ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಸಮಾರಂಭದಲ್ಲಿ ಉಪಸ್ಥಿತರಿದ್ದ ನಿವೃತ್ತ
ಇಳಕಲ್ ಇತಿಹಾಸದಲ್ಲಿ ಈ ಸಂಸ್ಥೆ ಪ್ರಾರಂಭ ಆಗಿ ಸುಮಾರು 42 ವರ್ಷಗಳು ಬಂತು. 45, 62, ಕ್ಷಮಿಸಬೇಕು, ನಾನು 42ಕ್ಕೆ ಬಂದೆ. 62 ವರ್ಷಗಳನ್ನು ಇವತ್ತು ಈ ಸಂಸ್ಥೆ ಪ್ರಾರಂಭದಿಂದ ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳ ಒಂದು ಆಶೀರ್ವಾದದಿಂದ ಮತ್ತು ನಮ್ಮ ಮಾತಾ ಜೋಳಿಗೆಯ ಹರಿಕಾರರು ಡಾಕ್ಟರ್ ಮಹಾಂತ ಶಿವಯೋಗಿಗಳ ಒಂದು ಆಶೀರ್ವಾದದಿಂದ ಪ್ರಾರಂಭ ಆದಂಥ ಈ ಸಂಸ್ಥೆ ಅತ್ಯಂತ ಯಶಸ್ವಿಯಾಗಿ ಪ್ರಗತಿತವಾಗಿ ಇವತ್ತು ಕಾನೂನು ಮಹಾವಿದ್ಯಾಲಯವನ್ನು ಇವತ್ತು ಪ್ರಾರಂಭ ಮಾಡಿ ಇವತ್ತು ಈ ಭಾಗದ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಬೇರೆ ಬೇರೆ ಕಡೆಗೆ ಅಭ್ಯಾಸವನ್ನು ಮಾಡೋದಕ್ಕೆ ಬಾಗಲಕೋಟೆಗೆ ಹೋಗಬೇಕಾಗಿತ್ತು, ಹುಬ್ಳಿಗೆ ಹೋಗಬೇಕಾಗಿತ್ತು. ಆದರೆ ನಮ್ಮ ಸಂಸ್ಥೆ ನಮ್ಮ ಇಳಕಲ್ನಲ್ಲೇ ಇವತ್ತು ಪ್ರಾರಂಭ ಆಗಿದ್ದು ನಿಜವಾಗ್ಲೂ ನಮಗೆ ಬಹಳ ಹೆಮ್ಮೆಯ ಒಂದು ಸಂಗತಿ ಅನ್ನೋ ಮಾತನ್ನು ನಾನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಉದ್ಘಾಟನೆಯನ್ನ ಪೂಜ್ಯರ ಒಂದು ಆಜ್ಞೆ ಮೇರೆಗೆ ಮತ್ತು ನಮ್ಮ ಚೇರ್ಮನ್ರು ಇಲ್ಲ ತಾವೇ ಬರಬೇಕು ಅಂತೇಳಿ, ಯಾಕಂದ್ರೆ ನಾನು ಒಬ್ಬ ಆಡಳಿತ ಮಂಡಳಿ ನನ್ನ ಜೊತೆಗೆ ನಿರ್ದೇಶಕರಾದರೂ ಕೂಡ ಇವತ್ತು ನನಗೆ ಈ ಉದ್ಘಾಟನೆಯನ್ನ ನೆರವೇರಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಮೊಟ್ಟ ಮೊದಲೇ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಮತ್ತು ಬಹಳ ಸಂತೋಷದಿಂದ ಈ ಒಂದು ಕಾನೂನು ಮಹಾವಿದ್ಯಾಲಯವನ್ನ ಇವತ್ತು ಪ್ರಾರಂಭಿಸಿದ್ದಕ್ಕೆ ಬಹಳ ಹರ್ಷವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೇನೆ. ಇವತ್ತು ಈಗಾಗಲೇ ನಮ್ಮ ಹಿರಿಯರಾದಂತಹ ಸಿದ್ದನಗೌಡರು ಇರ್ಬೋದು, ನಮ್ಮ ನಿವೃತ್ತ ನ್ಯಾಯಮೂರ್ತಿಗಳಾದಂತಹ ಶರಣಪ್ಪನವರು ಇರ್ಬೋದು, ಆರ್ ಎಂ ಪಾಟೀಲ್ ಅವರು ಇರ್ಬೋದು, ಅವರ ವಿಚಾರಗಳನ್ನು ಈಗಾಗಲೇ ತಮ್ಮನೊಡನೆ ಹಂಚಿಕೊಂಡಿದ್ದಾರೆ. ಇವತ್ತು ಕಾನೂನು ಅಂದರೆ ಇವತ್ತು ಎಲ್ಲರಿಗೂ ಸಮಾನವಾದಂಥದ್ದು. ನಮ್ಮ ಭಾರತದ ಪವಿತ್ರವಾದ ಗ್ರಂಥ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ನಾವು ಸಮಾನತೆಯನ್ನು ಕಾಣ್ಕೊಂಡು ನ್ಯಾಯಬದ್ಧವಾದ ಜೀವನವನ್ನು ನಡೆಸೋದಕ್ಕೆ ಇವತ್ತು ಒಂದು ಆಧಾರ ಸ್ತಂಭ ಅಂದರೆ ನಮಗೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಪವಿತ್ರವಾದ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲೇ ನಾವೆಲ್ಲರೂ ನಡಿಬೇಕು. ಆ ಸಂವಿಧಾನದಂತೆ ಇವತ್ತು ಅನೇಕ ರೀತಿಯಲ್ಲಿ ಇವತ್ತು ಶಿಕ್ಷಣ ವಂತರಾಗೋದಕ್ಕೆ ಅವಕಾಶಗಳಿವೆ. ಇಲ್ಲಿ ಹೇಳ್ತಾರೆ, a person who publicly Supports or recommends a particular cause or a policy, he is a real advocate ಅಂತ ಹೇಳ್ತಾರೆ. ಅಂದರೆ ನ್ಯಾಯವನ್ನ ಮಾಡುವಂಥ ನ್ಯಾಯವಾದಿಗಳು ಇವತ್ತು ಕಾನೂನನ್ನು ಅರಿವಿಟ್ಕೊಂಡು, ಭಾರತದ ಪವಿತ್ರವಾದ ಸಂವಿಧಾನವನ್ನು ಅರಿವಿಟ್ಕೊಂಡು ಇವತ್ತು ನಾವು ಕಾನೂನನ್ನು ರೂಪಿಸಿದ್ದೇವೆ. ಆ ಕಾನೂನನ್ನು ಜಾರಿಗೆ ತಂದು ಅದನ್ನು ಯಾವ ರೀತಿ ನಡೆಸಬೇಕು ಅನ್ನೋದು ಸಲಹೆಗಳನ್ನು ಅದರ ಪರವಾಗಿ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇವತ್ತು ನೀಡುವಂಥದ್ದೇ ಮುಖ್ಯವಾದ ಒಂದು ಕರ್ತವ್ಯ. ಅದು ನಮ್ಮ ನ್ಯಾಯವಾದಿಗಳದ್ದು ಅನ್ನೋ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ. ಆದ ಕಾರಣ ಬಹಳಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ಹೇಳಬೇಕಂತ ಮಾಡಿದ್ದೀನಿ. ಯಾಕಂದರೆ all advocates are not lawyers ಅಂತ. All advocates are not lawyers. ಇಲ್ಲಿ ಯಾಕೆ ಈ ಮಾತನ್ನು ಹೇಳ್ತಾರೆ ಅಂದ್ರೆ, ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಅಂತ ಒಂದು ಕಂಡಕ್ಟ್ ಆಗುತ್ತೆ. ಬಹುತೇಕ ಇಲ್ಲಿ ಬಹಳ ಮಂದಿ ವಕೀಲರು ಕೂತಾರೆ. ಬಹುತೇಕ ಅದನ್ನು ಪಾಸ್ ಆಗಿ ಬಂದಂಥವ್ರು ಬೇರೆ. ಈ ಕಾನೂನು ಮಹಾವಿದ್ಯಾಲಯದಲ್ಲಿ ಏನು ಈ ಒಂದು ಪದವಿಯನ್ನ ಹೊಂದಿದಂಥವ್ರು ಬೇರೆ. ಅಂದ್ರೆ ಬೇರೆ ಬೇರೆ ವಿಷಯಗಳಿದೆ. ಆದರೆ ಅವರೆಲ್ಲರೂ ಕೂಡ ಕಡ್ಡಾಯವಾಗಿ ಆ ಪದವಿಯನ್ನ, ಆ ಒಂದು ಏನು ಶಿಕ್ಷಣವನ್ನ ಪಡೆದಾಗ ಅವನು ನಿಜವಾದ ಒಂದು ಲಾಯರ್ ಆಗೋದಕ್ಕೆ ಸಾಧ್ಯ ಅನ್ನೋ ಮಾತನ್ನ ಇಲ್ಲಿ ಕೆಲವಷ್ಟು ನೋಟ್ಗಳನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಇಲ್ಲಿ ಓದ್ತೀನಿ ನಾನು ಫುಲ್ ಆಗಿ. Therefore all advocates are lawyers. All Indian Bar Council examination, ಇದು AIBE ಅಂತ ಹೇಳ್ತೀರಿ ನೀವು ಅಲ್ಲ ವಕೀಲರು, ಕರೆಕ್ಟ್ ಅಲ್ಲ? But not all lawyers are advocates. ಇಲ್ಲಿ ಇನ್ನೊಂದು ಬರುತ್ತೆ, lawyers can provide legal advice and draft documents, but may not have the license to appear in court. Whereas advocates have the specific right to argue cases and represent clients in legal settings ಅಂತ ಹೇಳ್ತಾರೆ. ಅಂದರೆ ವ್ಯತ್ಯಾಸಗಳಿರೋದು ಇಲ್ಲಿ ಏನು ವ್ಯತ್ಯಾಸಗಳಿದೆ, ಯಾರಿಗೆ ಅರ್ಹತೆ ಇದೆ ಕಾನೂನನ್ನ ಇವತ್ತು ಕೋರ್ಟಲ್ಲಿ ತಾವು ಹೋಗಿ ನ್ಯಾಯಾಧೀಶರ ಮುಂದೆ ನೀವು ವಾದವನ್ನು ಮಂಡಿಸುವುದಕ್ಕೆ. ಅದಕ್ಕೆ ಕೊನೆಯದಾಗಿ ನಾನು ಈ ಒಂದು ಸಂಸ್ಥೆಯಲ್ಲಿ ಇವತ್ತೇನು 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, 60 ಚೇರ್ಮನ್, 62 ವಿದ್ಯಾರ್ಥಿಗಳನ್ನ ಪ್ರಥಮ ವರ್ಷ ಹೊಸ ಇವತ್ತು ಕಾಲೇಜನ್ನು ಪ್ರಾರಂಭ ಮಾಡಿ ಅವರಿಗೆಲ್ಲರಿಗೂ ಒಂದು ನ್ಯಾಯಾಧೀಶರಾಗೋದಕ್ಕೆ ಇವತ್ತು ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಸಂಸ್ಥೆಯ ಗೌರವಾನ್ವಿತ ಎಲ್ಲ ಹಿಂದಿನ ಚೇರ್ಮನ್ ಇರ್ಬೋದು, ಇಂದಿನ ಚೇರ್ಮನ್ ಇರ್ಬೋದು, ಎಲ್ಲ ನಿರ್ದೇಶಕ ಆಡಳಿತ ಮಂಡಳಿಯವರಿಗೆ ಮತ್ತು ಇಲ್ಲಿ ಅದಕ್ಕೆ ಸಹಾಯ ಸಹಕಾರವನ್ನು ನೀಡಿದಂಥ ಅನೇಕ ನಮ್ಮ ನಿವೃತ್ತಿ ನ್ಯಾಯಾಧೀಶರಿರ್ಬೋದು, ಆಡಳಿತ ಅಧಿಕಾರಿಗಳಿರ್ಬೋದು, ಪ್ರಾಚಾರ್ಯರಿರ್ಬೋದು, ಅವರಿಗೆಲ್ಲರಿಗೂ ನಾನು ವಿಶೇಷವಾದ ಅಭಿನಂದನೆಯನ್ನು, ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಮತ್ತು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುತೇಕ ನಿಮಗೊಂದು ಒಂದು ಸುದೈವ, ಬಹಳ ದೊಡ್ಡ ಅವಕಾಶ. ಯಾಕಂದ್ರೆ ನಮ್ಮ ಕಾಲೇಜು, ನಮ್ಮ ಸಂಸ್ಥೆ ನಮ್ಮೂರಲ್ಲಿ ಇವತ್ತು ಪ್ರಾರಂಭ ಆಗಿದ್ದು ಕೂಡ ಬಹಳ ಹೆಮ್ಮೆ ತಮಗೆಲ್ಲರಿಗೂ. ಇದರಲ್ಲಿ ಏನೀಗಾಗಲೇ ತಾವು ಪ್ರವೇಶವನ್ನು ಪಡೆದು ಇಲ್ಲಿ ಆ ಒಂದು ಕೋರ್ಸನ್ನು ಮುಗಿಸೋದಕ್ಕೆ ಬಂದಿದ್ದೀರಿ. ತಮಗೂ ಕೂಡ ಈ ವೇದಿಕೆ ಪರವಾಗಿ, ಪೂಜ್ಯರ ಪರವಾಗಿ ನನ್ನ ಹೃದಯಪೂರ್ವಕವಾದ ತಮಗೆಲ್ಲರಿಗೂ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ಕೋರಿ, ಇವತ್ತೇನು ನಮ್ಮ ಮಹಾವಿದ್ಯಾಲಯ ಶ್ರೀ ಚಿತ್ರಗಿ ವಿಜಯಮಹಾಂತೇಶ ವಿದ್ಯಾವರ್ಧಕ ಸಂಸ್ಥೆ ಅನೇಕ ರೀತಿಯಲ್ಲಿ ನಾವು ಬೆಳವಣಿಗೆಗಳನ್ನು ಕಾಣುವಂಥದ್ದು ನಮ್ಮ ಎಲ್ಲರ ಒಂದು ಆಡಳಿತ ಮಂಡಳಿಯ ನಿರ್ದೇಶಕರದು, ಚೇರ್ಮನ್ರು ಕನಸಾಗಿದೆ. ಬಹುತೇಕ ಇನ್ನೂ ಹಲವಾರು ವಿಚಾರಗಳನ್ನು ನಾವು ಇಲ್ಲಿ ಪ್ರಾರಂಭ ಮಾಡಬೇಕು ಅಂತೇಳಿ ಪೂಜ್ಯರನ್ನು ಹಲವಾರು ಬಾರಿ ವಿನಂತಿ ಮಾಡಿಕೊಂಡಿದ್ದೀವಿ. ನಮ್ಮ ಸಂಸ್ಥೆ ಕೂಡ ಯಾವ ಸಂಸ್ಥೆಗಿಂತ ಕಡಿಮೆ ಇಲ್ಲ ಅನ್ನುವ ಹಾಗೆ ಬೆಳಿಬೇಕು ಅನ್ನೋದು ಒಂದು ಕನಸು, ಅದು ನನ್ನ ವೈಯಕ್ತಿಕವಾಗಿ ಕೂಡ ಇದೆ. ಯಾಕಂದ್ರೆ ನಮ್ಮ ಸಂಸ್ಥೆ ನಮ್ಮ ಊರಿನ ಸಂಸ್ಥೆ ಅಂದ ಮೇಲೆ ಅದು ನಮ್ಮ ಬೆಳಿಬೇಕಾಗಿದೆ. ಅದಕ್ಕೆ ನಾವು ಇಂಜಿನಿಯರಿಂಗ್ ಆಗಿರ್ಬೋದು, ಬರೋ ದಿನಗಳಲ್ಲಿ ಮೆಡಿಕಲ್ ಕಾಲೇಜುಗಳನ್ನು ಪ್ರಾರಂಭ ಮಾಡಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ವೃತ್ತಿಪರ ಕೋರ್ಸ್ಗಳಿರ್ಬೋದು, ಬೇರೆ ಬೇರೆ ಕೋರ್ಸ್ಗಳಿರ್ಬೋದು, ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಬರ್ತಾವ ಅನ್ನೋದು ವಿಶ್ವಾಸದ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತೇನು ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ನನ್ನನ್ನು ಬರಮಾಡಿಕೊಂಡು ಇವತ್ತು ನನಗೆ ಉದ್ಘಾಟನಾ ಪರವಾಗಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಸಂಸ್ಥೆಯ ಚೇರ್ಮನ್ರಿಗೆ ಮತ್ತು ಪೂಜ್ಯರಿಗೆ ವಂದಿಸಿ ನಾನು.